ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ಕಡೆ ಲಕ್ಷ್ಮಿ ವೈಷ್ಣವನ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾ ಇರ್ತಾಳೆ. ಎಲ್ಲ ಆದಮೇಲೆ ಇದು ಫಸ್ಟು ಏನು ಅವರು ಕೊಟ್ಟಿದ್ದಾರೆ ನೋಡಲೇಬೇಕು ಅಂತ ಹೇಳಿ ಅದನ್ನು ನೋಡಿದಾಗ ಅದರಲ್ಲಿ ಕ್ಯಾಮ್ರಾ ಇರುತ್ತದೆ. ಆನ್ ಮಾಡಿದ ತಕ್ಷಣ ಕಾವೇರಿ ಕೀರ್ತಿ ಇಬ್ಬರ ಮಾತುಕತೆಗಳು ಶುರುವಾಗುತ್ತದೆ. ಇದೇನು ಫೋಟೋ ವಿಡಿಯೋ ಎಲ್ಲ ಬರ್ತಾ ಇದೆ ಕೀರ್ತಿದು ಅಂತ ಹೇಳಿ ನೋಡ್ತಾ ಇರುತ್ತಾಳೆ. ಅದರಲ್ಲಿ ಪ್ರತಿಯೊಂದು ವಿಚಾರಗಳು ನಾನು ಕೀರ್ತಿ ಹಾಗೂ ಕಾವೇರಿ ಮಾತಾಡಿದಂತಹ ಪ್ರತಿಯೊಂದು ವಿಚಾರಗಳು ಲಕ್ಷ್ಮಿಗೆ ಗೊತ್ತಾಗುತ್ತದೆ. ಹಾಗೆ ಲಕ್ಷ್ಮಿ ನೋಡುತ್ತಾ ಇರಬೇಕಾದರೆ ಕೀರ್ತಿ ಹೇಗೆ ಸತ್ತಳು, ಕಾವೇರಿ ಏನು ಮಾಡಿದಳು ಅನ್ನುವ ಪ್ರತಿಯೊಂದು ಕ್ಷಣಗಳ ವಿಡಿಯೋವನ್ನು ನೋಡಿರುತ್ತಾಳೆ. ಮುಂದೆ ಇದು ಕಾವೇರಿಗೆ ಕನಸಾಗುತ್ತಾ ಅಥವಾ ಲಕ್ಷ್ಮಿಗೆ ಕಾವೇರಿಯ ನಿಜ ಬಣ್ಣ ಗೊತ್ತಾಗುತ್ತದಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.